ಹಾಯ್, ನಮಸ್ತೆ ಎಲ್ರಿಗೂ, ಹೇಗಿದ್ದೀರಾ? Welcome to Manassu YouTube channel. Manassu YouTube ಚಾನಲ್ನ ಮತ್ತೊಂದು ವಿಡಿಯೋಗೆ ಸ್ವಾಗತ. ನಾನಿವತ್ತು ನಿಮಗೆ ತಿಳಿಸೋಕೆ ಬಂದಿರೋ ವಿಷಯ ಏನಪ್ಪ ಅಂದರೆ, ಕರ್ಕಾಟಕ ರಾಶಿಯವರಿಗೆ 2026ರಲ್ಲಿ ಅಷ್ಟಮ ಶನಿಯಿಂದ ಮುಕ್ತಿಯು ಸಿಗಲಿದೆ. ಹಂಸಯೋಗದ ಶಕ್ತಿಯಿಂದಾಗಿ ಅನೇಕ ರೀತಿಯ ಪ್ರಯೋಜನವನ್ನು ನೀವು ಪಡೆಯಬಹುದಾಗಿರಲಿದೆ. ಹಾಗಾದರೆ ಕರ್ಕಾಟಕ ರಾಶಿಯವರಿಗೆ 2026ನೇ ವರ್ಷ ಯಾವೆಲ್ಲ ರೀತಿಯ ಬದಲಾವಣೆಯನ್ನು ತರಲಿದೆ, ಹಾಗೆ ಗ್ರಹಗಳ ಸಂಚಾರದ ಫಲಿತಾಂಶ ಯಾವ ಸಮಯದಲ್ಲಿ ಯಾವೆಲ್ಲ ರೀತಿಯ ಉತ್ತಮ ಫಲಿತಾಂಶವನ್ನು ನೀಡಲಿದೆ, ಯಾವ ಸಮಯದಲ್ಲಿ ಎಚ್ಚರಿಕೆಯಿಂದ ನಿರ್ಧಾರಗಳನ್ನು ತೆಗೆದುಕೊಳ್ಳಬೇಕು ಎಂಬುದನ್ನು ಇವತ್ತಿನ ವಿಡಿಯೋದಲ್ಲಿ ವಿವರವಾಗಿ ತಿಳಿಯೋಣ. ಅದಕ್ಕಿಂತ ಮುಂಚೆ ಯಾರಿನ್ನೂ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ಲ, ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋಗೊಂದು ಲೈಕ್ ಮಾಡೋದನ್ನ ಮರ್ತಿದ್ರೆ ವಿಡಿಯೋಗೊಂದು ಲೈಕ್ ಮಾಡಿ. ಹಾಗೆ ಈ ವಿಡಿಯೋನ ನಿಮ್ಮ ಕುಟುಂಬದವರಿಗೆ, ಸ್ನೇಹಿತರಿಗೆ ಮತ್ತು ಕರ್ಕಾಟಕ ರಾಶಿಗೆ ಸೇರಿದ ವ್ಯಕ್ತಿಗಳಿಗೆ ಶೇರ್ ಮಾಡಿ. ಹಾಗೆ ಇವತ್ತಿನ ವಿಡಿಯೋ ಕಮೆಂಟ್ ಬಾಕ್ಸ್ನಲ್ಲಿ ಬುಧಾದಿತ್ಯಾಯ ನಮಃ, ಮಹಾಲಕ್ಷ್ಮೀ ನಮಃ ಎಂಬ ಕಮೆಂಟ್ ಮಾಡಿ. ಇದು ನಿಮಗೆ ಅತ್ಯಂತ ಹೆಚ್ಚಿನ ಸಕಾರಾತ್ಮಕ ಪ್ರಭಾವವನ್ನು ಪಡೆದುಕೊಳ್ಳಲು ಹೆಚ್ಚಿನ ಸಹಕಾರಿಯಾಗಿರಲಿದೆ. ಹಾಗೆ ಬುಧ ಮತ್ತು ಸೂರ್ಯನ ಅನುಗ್ರಹವು ನಿಮಗೆ ಉತ್ತಮ ರೀತಿಯ ಬದಲಾವಣೆಯನ್ನು ಆರ್ಥಿಕ ವ್ಯವಹಾರಗಳಲ್ಲಿ, ವೃತ್ತಿ ಕ್ಷೇತ್ರದಲ್ಲಿ ತರಲಿದ್ದು, ಮಹಾಲಕ್ಷ್ಮಿಯ ಅನುಗ್ರಹವು ನಿಮ್ಮ ಆರ್ಥಿಕ ವ್ಯವಹಾರದಲ್ಲಿ ಇರುವಂಥ ಅನೇಕ ರೀತಿಯ ಸಮಸ್ಯೆಗಳಿಗೆ ಪರಿಹಾರವನ್ನು ನೀಡಲಿದೆ. ಈಗ ನಾವು ನೋಡೋಣ ಕರ್ಕಾಟಕ ರಾಶಿಯವರಿಗೆ 2026ನೇ ವರ್ಷವು ಯಾವೆಲ್ಲ ರೀತಿಯ ಬದಲಾವಣೆಯನ್ನು ನಿಮ್ಮ ಜೀವನದಲ್ಲಿ ತರಲಿದೆ ಎಂದು. ಪುನರ್ವಸು ನಕ್ಷತ್ರ 4ನೇ ಪಾದ, ಪುಷ್ಯ ನಕ್ಷತ್ರ 4 ಪಾದಗಳು ಅಥವಾ ಆಶ್ಲೇಷ ನಕ್ಷತ್ರದ 4 ಪಾದದಲ್ಲಿ ಜನಿಸಿರುವ ವ್ಯಕ್ತಿಯು ಕರ್ಕಾಟಕ ರಾಶಿಯ ವ್ಯಾಪ್ತಿಗೆ ಬರಲಿದ್ದಾರೆ. ಇನ್ನು ಈ ರಾಶಿಯ ಅಧಿಪತಿ ಚಂದ್ರನಾಗಿದ್ದಾನೆ. ಕರ್ಕಾಟಕ ರಾಶಿಯವರಿಗೆ 2026 ಒಂದು ಪರಿವರ್ತನೆಯ ವರ್ಷವಾಗಿರಲಿದೆ. ಕಷ್ಟದ ದಿನಗಳು ಕಳೆದು ದೈವ ಕೃಪೆ ಸಿಗುವ ಸಮಯ. ಶುಭ ಸುದ್ದಿ ಏನೆಂದರೆ ನಿಮ್ಮ ಕಷ್ಟದ ಅಷ್ಟಮ ಶನಿಯ ಕಾಟ ಈಗ ಮುಗಿದಿದೆ. ಇದು ನಿಮಗೆ ದೊಡ್ಡ ನೆಮ್ಮದಿಯನ್ನು ನೀಡುತ್ತದೆ. ಆದರೆ ಈಗ ಅಷ್ಟಮ ರಾಹುವಿನ ಸರದಿಯಾಗಿದೆ. 8ನೇ ಮನೆಯಲ್ಲಿ ರಾಹುವಿನ ಸಂಚಾರ ಇರಲಿದೆ. ಇದು ಸ್ವಲ್ಪ ಆತಂಕ ಮತ್ತು ಹಠಾತ್ ಬದಲಾವಣೆಯನ್ನು ತರಬಹುದು. ಆದರೆ ಹೆದರಬೇಡಿ. 2026 ನಿಮಗೆ ಒಂದು ಅದ್ಭುತ ರಕ್ಷಾ ಕವಚವನ್ನು ನೀಡುತ್ತಿದೆ. ಜೂನ್ನಿಂದ ಅಕ್ಟೋಬರ್ವರೆಗೂ ಗುರು ನಿಮ್ಮ ರಾಶಿಯಲ್ಲಿ ಅಂದರೆ 1ನೇ ಮನೆಯಲ್ಲಿ ಉಚ್ಚನಾಗಿರುತ್ತಾನೆ. ಇದು ಪ್ರಬಲವಾದ ಹಂಸ ಮಹಾಪುರುಷ ಯೋಗವನ್ನು ಸೃಷ್ಟಿಸುತ್ತದೆ. ಇದು ನಿಮಗೆ ನಿಜವಾದ ದೈವ ರಕ್ಷಣೆಯ ವರ್ಷವೆಂದೇ ಹೇಳಬಹುದು. ಈಗ ನಾವು ನೋಡೋಣ ಕರ್ಕಾಟಕ ರಾಶಿಯವರಿಗೆ ಗ್ರಹಗಳ ಸ್ಥಿತಿಗತಿಯು ಜೀವನದ ಮೇಲೆ ಯಾವ ರೀತಿಯ ಪರಿಣಾಮವನ್ನು ಬೀರಲಿದೆ ಎಂದು. 2026 ಒಂದು ದೀರ್ಘಕಾಲದ ಕತ್ತಲೆಯಿಂದ ಬೆಳಕಿನೆಡೆಗೆ ಬರುವಂತೆ ಭಾಸವಾಗುತ್ತದೆ. ಅತ್ಯಂತ ಮುಖ್ಯವಾಗಿ ಶನಿಯು ನಿಮ್ಮ 9ನೇ ಮನೆಯಾದ ಮೀನ ರಾಶಿಯಲ್ಲಿ ಭಾಗ್ಯದ ಸ್ಥಾನದಲ್ಲಿ ವರ್ಷ ಪೂರ್ತಿ ತನ್ನ ಸಂಚಾರವನ್ನು ಮಾಡಲಿದ್ದಾನೆ.
ಅಷ್ಟಮ ಶನಿಯ ಸಂಕಷ್ಟಗಳ ನಂತರ ಈ ಸ್ಥಾನವು ನಿಮ್ಮ ಅದೃಷ್ಟ, ಆತ್ಮವಿಶ್ವಾಸ ಮತ್ತು ಮುಂದಿನ ಜೀವನದ ದಿಕ್ಕನ್ನು ಸರಿಪಡಿಸಿಕೊಳ್ಳಲು ಸಹಾಯ ಮಾಡುತ್ತದೆ. ಇದು ಧಾರ್ಮಿಕ ಕಾರ್ಯಗಳಿಗೆ, ಗುರು ಹಿರಿಯರ ಸೇವೆಗೆ ಹಾಗೆ ಭವಿಷ್ಯದ ಯೋಜನೆಗೆ ಹೇಳಿ ಮಾಡಿಸಿದ ಸಮಯವಾಗಿರಲಿದೆ. ಮುಖ್ಯ ಸವಾಲು ಎಂದರೆ ರಾಹು ಕುಂಭರಾಶಿಯಲ್ಲಿ, ಅಂದರೆ ನಿಮ್ಮ 8ನೇ ಮನೆಯಲ್ಲಿ ಅಷ್ಟಮ ಸ್ಥಾನದಲ್ಲಿ ಸಂಚರಿಸುವುದು. ಡಿಸೆಂಬರ್ 6ರವರೆಗೂ ರಾಹು 8ನೇ ಮನೆಯಲ್ಲಿ ಅಷ್ಟಮ ರಾಹುವಾಗಿ ತನ್ನ ಪ್ರಭಾವವನ್ನು ಬೀರಲಿದ್ದಾನೆ. ರಾಹುವು ಅನಿರೀಕ್ಷಿತ ಘಟನೆಗಳು, ಮಾನಸಿಕ ಗೊಂದಲ ಮತ್ತು ಕಾಣದ ಭಯವನ್ನು ತರಬಹುದು. ಇದು ಸಮಸ್ಯೆಗಳಿಂದ ಓಡಿ ಹೋಗುವ ಸಮಯವಲ್ಲ, ಬದಲಿಗೆ ಧೈರ್ಯದಿಂದ ಎದುರಿಸುವ ಸಮಯವಾಗಿರಲಿದೆ. ಇನ್ನು ಪ್ರಮುಖವಾಗಿ ನಿಮಗೆ ಅತ್ಯಂತ ಹೆಚ್ಚಿನ ದೈವ ರಕ್ಷಣೆಯಾಗಿ ಗುರುವಿನ ಸಂಚಾರ ಇರಲಿದೆ. ಗುರುವಿನ ಸಂಚಾರದ ಬಗ್ಗೆ ನಾವು ತಿಳಿಯುವುದಾದರೆ, ಗುರು ಪಾಠ ಮತ್ತು ಫಲ ಎರಡನ್ನೂ ನೀಡುತ್ತಾನೆ. ವರ್ಷದ ಆರಂಭದಲ್ಲಿ ಅಂದರೆ ಜೂನ್ 1ರವರೆಗೂ ಗುರು ನಿಮ್ಮ 12ನೇ ಮನೆಯಾದ ಮಿಥುನ ರಾಶಿಯಲ್ಲಿ ಇರುತ್ತಾನೆ. ಇದು ವ್ಯಯ ಗುರುವಾಗಿರುತ್ತದೆ. ಆರೋಗ್ಯ, ವಿದೇಶ ಪ್ರಯಾಣ ಅಥವಾ ಶುಭ ಕಾರ್ಯಗಳಿಗೆ ಖರ್ಚು ಹೆಚ್ಚಾಗಬಹುದು. ಆದರೆ ಅಸಲಿ ಮ್ಯಾಜಿಕ್ ಎಂದರೆ ಜೂನ್ 2, 2026ರಂದು ಆರಂಭವಾಗಲಿದೆ. ಗುರು ತನ್ನ ಉಚ್ಚ ರಾಶಿಯಾದ ಕರ್ಕಾಟಕ ರಾಶಿಗೆ, ಅಂದರೆ ನಿಮ್ಮ 1ನೇ ಮನೆಗೆ ಬಂದು ಅಕ್ಟೋಬರ್ 30ರವರೆಗೂ ಇರುತ್ತಾನೆ. ಇದು ಕರ್ಕಾಟಕ ರಾಶಿಯವರಿಗೆ ಶಕ್ತಿಶಾಲಿ ಹಂಸ ಯೋಗವನ್ನು ನೀಡುತ್ತದೆ. ಇದು ಬುದ್ಧಿವಂತಿಕೆ, ಮನ್ನಣೆ ಮತ್ತು ರಕ್ಷಣೆಯನ್ನು ನೀಡುತ್ತದೆ. ಅಕ್ಟೋಬರ್ 31ರ ನಂತರ ಗುರು ಸಿಂಹ ರಾಶಿಗೆ, ಅಂದರೆ ಕರ್ಕಾಟಕ ರಾಶಿಯ 2ನೇ ಮನೆಗೆ ತನ್ನ ಪ್ರವೇಶವನ್ನು ಪಡೆದು ಇದು ಆರ್ಥಿಕ ಪರಿಸ್ಥಿತಿ ಮತ್ತು ಕೌಟುಂಬಿಕ ನೆಮ್ಮದಿಯನ್ನು ಸುಧಾರಿಸುತ್ತದೆ. ಇದು ಗುರುವಿನ ಸಂಚಾರದ ಪರಿಣಾಮವಾಗಿ ನೀವು ಪಡೆದುಕೊಳ್ಳುತ್ತಿರುವ ಉತ್ತಮ ಫಲಿತಾಂಶವೆಂದೇ ಹೇಳಬಹುದು. ಇನ್ನು ಡಿಸೆಂಬರ್ 6, 2026ರಂದು ರಾಹು ಕೇತುಗಳ ಬದಲಾವಣೆ ಆಗಲಿದ್ದು, ಅಷ್ಟಮ ರಾಹು ಮುಗಿದು ರಾಹು 7ನೇ ಮನೆಗೆ ಅಂದರೆ ಮಕರ ರಾಶಿಗೆ ತನ್ನ ಪ್ರವೇಶವನ್ನು ಪಡೆಯುವುದು. ಅದೇ ಸಮಯದಲ್ಲಿ ಕೇತು ನಿಮ್ಮ 1ನೇ ಮನೆಗೆ ಕರ್ಕಾಟಕ ರಾಶಿಗೆ ಬರುತ್ತಾನೆ. ಡಿಸೆಂಬರ್ ತಿಂಗಳು ನಿಮಗೆ ಮಾನಸಿಕ ನೆಮ್ಮದಿ ನೀಡುತ್ತದೆ. ಆದರೆ ಇದು 2027ರಲ್ಲಿ ಸಂಬಂಧಗಳ ಬಗ್ಗೆ ಮತ್ತು ನಿಮ್ಮ ಬಗ್ಗೆಯೇ ನೀವು ಹೆಚ್ಚು ಯೋಚಿಸುವಂತೆ ಮಾಡಬಹುದು. ಒಟ್ಟಾರೆಯಾಗಿ ಹೇಳುವುದಾದರೆ 2026ರಲ್ಲಿ ಗಾಯಗಳ ಗುಣಪಡಿಸಿಕೊಳ್ಳುವ ವರ್ಷವಾಗಿರಲಿದೆ. ನೀವು ನಿಮ್ಮ ಭಯವನ್ನು ಎದುರಿಸುತ್ತೀರಿ. ಅಷ್ಟಮ ರಾಹು ಅದೃಷ್ಟವನ್ನು ಮರಳಿಸುತ್ತಿರುವ ಶನಿ, 9ನೇ ಮನೆಯಲ್ಲಿ ಶನಿಯ ಸಂಚಾರ ಹಾಗೆ ದೈವ ಕೃಪೆಯನ್ನು ಪಡೆಯುತ್ತಿರುವ 1ನೇ ಮನೆಯ ಉಚ್ಚ ಗುರುವಿನ ಸ್ಥಾನ, ಇದನ್ನು ಸರಿಯಾಗಿ ಬಳಸಿಕೊಂಡರೆ ನಿಮ್ಮ ಜೀವನದ ಗತಿಯನ್ನೇ ಬದಲಾಯಿಸಿಕೊಳ್ಳಬಹುದು. ಪ್ರಮುಖವಾಗಿ ನಾವು ಗಮನಿಸುವುದೇನೆಂದರೆ ಅಷ್ಟಮ ಶನಿ ಮುಕ್ತಾಯವಾಗಿ ದೀರ್ಘಕಾಲದ ಕಷ್ಟಗಳಿಂದ ಬಿಡುಗಡೆ ಪಡೆಯಲಿದ್ದೀರಿ. 8ನೇ ಮನೆಯಲ್ಲಿ ಅಷ್ಟಮ ರಾಹು ಆತಂಕ ಹಾಗೆ ಹಠಾತ್ ಘಟನೆಗಳನ್ನು ತರಬಹುದು. 9ನೇ ಮನೆಯಲ್ಲಿ ಶನಿ ಅದೃಷ್ಟ, ಉನ್ನತ ಶಿಕ್ಷಣ ಮತ್ತು ಧರ್ಮದ ಕಡೆಗೆ ಒಲವನ್ನು ತರಬಹುದು. ಹಂಸಯೋಗ ಜೂನ್ನಿಂದ ಅಕ್ಟೋಬರ್ವರೆಗೂ ದೈವ ರಕ್ಷಣೆ, ಆರೋಗ್ಯ ಸುಧಾರಣೆ ಮತ್ತು ಆತ್ಮವಿಶ್ವಾಸವನ್ನು ಹೆಚ್ಚಿಸುತ್ತದೆ. ಅಕ್ಟೋಬರ್ ನಂತರ ಗುರು 2ನೇ ಮನೆಗೆ ಅಂದರೆ ಸಿಂಹರಾಶಿಗೆ ಪ್ರವೇಶವನ್ನು ಪಡೆಯುವುದರಿಂದಾಗಿ ಆರ್ಥಿಕ ಸುಧಾರಣೆ ಮತ್ತು ಕೌಟುಂಬಿಕ ನೆಮ್ಮದಿ ಆರಂಭವಾಗಲಿದೆ. ಒಟ್ಟಾರೆ ಗ್ರಹ ಸಂಚಾರದಿಂದಾಗಿ ಈ ಎಲ್ಲ ಬದಲಾವಣೆಯನ್ನು ನೀವು ಪ್ರಮುಖವಾಗಿ ನೋಡಲಿದ್ದು, ಇನ್ನು ಕರ್ಕಾಟಕ ರಾಶಿಯವರಿಗೆ ವೃತ್ತಿ ಮತ್ತು ಉದ್ಯೋಗದಲ್ಲಿ ಯಾವೆಲ್ಲ ರೀತಿಯ ಬದಲಾವಣೆಯು ಯಾವ ಸಮಯದಲ್ಲಿ ಆಗಲಿದೆ, ಯಾವ ಕ್ಷೇತ್ರದಲ್ಲಿ ಯಾವ ಸಮಯದಲ್ಲಿ ಎಚ್ಚರಿಕೆ ನಿರ್ಧಾರಗಳನ್ನು ತೆಗೆದುಕೊಳ್ಳಬೇಕು ಎಂಬುದನ್ನು ಈಗ ವಿವರವಾಗಿ ತಿಳಿಯೋಣ. ಅದಕ್ಕಿಂತ ಮುಂಚೆ ಯಾರಿನ್ನೂ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ಲ, ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋಗೊಂದು ಲೈಕ್ ಮಾಡೋದನ್ನ ಮರ್ತಿದ್ರೆ ವಿಡಿಯೋಗೊಂದು ಲೈಕ್ ಮಾಡಿ. ಹಾಗೆ ಈ ವಿಡಿಯೋನ ನಿಮ್ಮ ಕುಟುಂಬದವರಿಗೆ, ಸ್ನೇಹಿತರಿಗೆ ಮತ್ತು ಕರ್ಕಾಟಕ ರಾಶಿಗೆ ಸೇರಿದ ವ್ಯಕ್ತಿಗಳಿಗೆ ಶೇರ್ ಮಾಡಿ. ಕರ್ಕಾಟಕ ರಾಶಿಯವರ ವೃತ್ತಿ ಜೀವನದ ಬಗ್ಗೆ 2026ರಲ್ಲಿ ಹೇಳುವುದಾದರೆ, ಅಷ್ಟಮ ಶನಿ ಮುಗಿದಿರುವುದರಿಂದಾಗಿ ಕೆರಿಯರ್ನಲ್ಲಿ ಇದ್ದ ಅಡೆತಡೆಗಳು ಮತ್ತು ಮಂದಗತಿ ಈಗ ನಿವಾರಣೆಯಾಗುತ್ತದೆ. 2026ರಲ್ಲಿ ಶನಿ ನಿಮ್ಮ 9ನೇ ಮನೆಯಲ್ಲಿದ್ದು 11ನೇ ಮನೆ ಅಂದರೆ ಲಾಭದ ಸ್ಥಾನ, 3ನೇ ಮನೆ ಅಂದರೆ ಪ್ರಯತ್ನದ ಸ್ಥಾನ, ಹಾಗೆ 6ನೇ ಮನೆ ಅಂದರೆ ಸ್ಪರ್ಧೆ ಮನೆಯನ್ನು ನೋಡುವುದರಿಂದಾಗಿ ನೀವು ಕಷ್ಟಪಟ್ಟು ಕೆಲಸ ಮಾಡಲು ಸಿದ್ಧರಿದ್ದರೆ ಮತ್ತು ನೀತಿಯಿಂದ ನಡೆದರೆ ನಿಮ್ಮ ವೃತ್ತಿ ಜೀವನದಲ್ಲಿ ಸ್ಥಿರತೆಯ ಬೆಳವಣಿಗೆಯನ್ನು ಕಾಣಬಹುದಾಗಿರಲಿದೆ. ಇನ್ನು ಜೂನ್ 2ರಿಂದ ಅಕ್ಟೋಬರ್ 30ರವರೆಗಿನ ಸಮಯ ಉದ್ಯೋಗಕ್ಕೆ ತುಂಬ ಒಳ್ಳೆಯದು. 1ನೇ ಮನೆಯಲ್ಲಿ ಉಚ್ಚ ಗುರು ಇರುವುದರಿಂದಾಗಿ ನಿಮ್ಮ ಆತ್ಮವಿಶ್ವಾಸವೂ ಹೆಚ್ಚಾಗಲಿದೆ. ಜನ ನಿಮ್ಮನ್ನು ಗುರುತಿಸುತ್ತಾರೆ. ನಿಮ್ಮ ಬುದ್ಧಿವಂತಿಕೆಗೆ ಬೆಲೆ ಸಿಗುತ್ತದೆ. ಗುರುವಿನ ದೃಷ್ಟಿ 5 ಮತ್ತು 7ನೇ ಮನೆಯ ಮೇಲೆ ಇರುವುದರಿಂದಾಗಿ ಹೊಸ ಐಡಿಯಾಗಳು ಮತ್ತು ಸಹೋದ್ಯೋಗಿಗಳ ಬೆಂಬಲ ಸಿಗುತ್ತದೆ. ಅನೇಕರಿಗೆ ಈ ಸಮಯದಲ್ಲಿ ಬಡ್ತಿ ಅಥವಾ ಹೊಸ ಜವಾಬ್ದಾರಿಗಳು ಸಿಗಬಹುದು. ಹಾಗೆ ಇಲ್ಲಿರುವ ಒಂದೇ ಒಂದು ಸಮಸ್ಯೆ ಎಂದರೆ ಅಷ್ಟಮ ರಾಹು. ಇದು ಆಫೀಸ್ನಲ್ಲಿ ಹಠಾತ್ ಬದಲಾವಣೆ, ಬಾಸ್ ಬದಲಾಗುವುದು, ಗುಪ್ತ ರಾಜಕೀಯ ಅಥವಾ ಕೆಲಸ ಕಳೆದುಕೊಳ್ಳುವ ಭಯವನ್ನು ತರಬಹುದು. ಇದಕ್ಕೆ ಉತ್ತಮ ಪರಿಹಾರವೆಂದರೆ ಕಚೇರಿಯ ಗಾಸಿಪ್ಗಳಿಂದ ದೂರವಿರಿ. ಹಾಗೆ ನಿಮ್ಮ ಕೆಲಸವನ್ನು ಅಚ್ಚುಕಟ್ಟಾಗಿ ಮಾಡುವುದು ಉತ್ತಮವಾಗಿರಲಿದೆ. ವರ್ಷದ ಮಧ್ಯಭಾಗದಲ್ಲಿ ಗುರು ನಿಮಗೆ ರಕ್ಷಾ ಕವಚದಂತೆ ಕೆಲಸ ಮಾಡಲಿದ್ದಾನೆ. ಇದು ವೃತ್ತಿ ಕ್ಷೇತ್ರದಲ್ಲಿ ಪ್ರಮುಖವಾಗಿ ನೋಡುವ ಬದಲಾವಣೆಯಾಗಿದ್ದು, ಇನ್ನು ಸಾಮಾನ್ಯ ಉದ್ಯೋಗಿಗಳಿಗೆ 2026 ರಿಪೇರಿ ಮತ್ತು ಮರು ನಿರ್ಮಾಣ ವರ್ಷವಾಗಿರಲಿದೆ. 2025ರವರೆಗೆ ಪಟ್ಟ ಕಷ್ಟಗಳು ಈಗ ಕಡಿಮೆಯಾಗುತ್ತದೆ.
ಒಂಬತ್ತನೇ ಮನೆಯ ಶನಿ ಒಂದು ಕಟ್ಟುನಿಟ್ಟಾದ ಬಾಸ್ ಅಥವಾ ಮಾರ್ಗದರ್ಶಕರನ್ನು ತರಬಹುದು. ಅವರು ಶಿಸ್ತನ್ನು ಬಯಸುತ್ತಾರೆ, ನಿಮ್ಮ ಬೆಳವಣಿಗೆಗೆ ಸಹಾಯ ಮಾಡುತ್ತಾರೆ. ಜೂನ್ನಿಂದ ಅಕ್ಟೋಬರ್ ನಡುವೆ ನಿಮ್ಮ ಪ್ರಾಮಾಣಿಕ ಪ್ರಯತ್ನಕ್ಕೆ ತಕ್ಕ ಫಲಿತಾಂಶವನ್ನು ಖಂಡಿತವಾಗಿಯೂ ನೀವು ಪಡೆಯಲಿದ್ದೀರಿ. ಇನ್ನು ಸ್ವ ಉದ್ಯೋಗವನ್ನು ಮಾಡುವವರಿಗೆ ಸ್ವ ಉದ್ಯೋಗದಲ್ಲಿ ಕೆಲಸದ ವಿಧಾನವನ್ನು ಸರಿಪಡಿಸಿಕೊಳ್ಳಲು ಇದು ಸಕಾಲವಾಗಿರಲಿದೆ. ಶನಿ ನಿಮಗೆ ಗಟ್ಟಿ ಬುನಾದಿ ಹಾಕಲು ಅಗ್ರಿಮೆಂಟ್ಗಳು, ನೈತಿಕ ವ್ಯವಹಾರ ಮತ್ತು ದೀರ್ಘಕಾಲೀನ ಕ್ಲೈಂಟ್ಗಳನ್ನು ಪಡೆಯಲು ಸಹಕಾರಿಯಾಗಿರಲಿದೆ. ಒಂದನೇ ಮನೆಯಲ್ಲಿ ಗುರುವಿನ ಸಂಚಾರವು ನಿಮ್ಮನ್ನು ನೀವು ಚೆನ್ನಾಗಿ ಮಾರ್ಕೆಟಿಂಗ್ ಮಾಡಿಕೊಳ್ಳಲು ಸಹಾಯ ಮಾಡುತ್ತದೆ. ನಿಮ್ಮ ಸೇವೆಯನ್ನು ಉತ್ತಮಪಡಿಸಲು ಮತ್ತು ರೀಬ್ರ್ಯಾಂಡ್ ಮಾಡಲು ಇದು ಉತ್ತಮ ಸಮಯವಾಗಿರಲಿದೆ. ಇದು ಉದ್ಯೋಗ, ವ್ಯವಹಾರ, ಸ್ವ ಉದ್ಯೋಗವನ್ನು ಮಾಡುತ್ತಿರುವವರಿಗೆ ಅತ್ಯಂತ ಹೆಚ್ಚಿನ ಶುಭ ಸಮಯವೆಂದೇ ಹೇಳಬಹುದು. ಈ ಎಲ್ಲ ಬದಲಾವಣೆಯನ್ನು ನೀವು ನಿಮ್ಮ ಜೀವನದಲ್ಲಿ ನೋಡಲಿದ್ದೀರಿ. ಇನ್ನು ಮುಂದಿನದ್ದಾಗಿ ಆರ್ಥಿಕ ವ್ಯವಹಾರಗಳು ಕರ್ಕಾಟಕ ರಾಶಿಯವರಿಗೆ 2026ರಲ್ಲಿ ಯಾವ ರೀತಿಯಲ್ಲಿ ಇರಲಿದೆ ಎಂದು ಈಗ ನೋಡೋಣ. 2026ರಲ್ಲಿ ಹಣಕಾಸಿನ ಪರಿಸ್ಥಿತಿಯಲ್ಲಿ ಸಾಕಷ್ಟು ಬದಲಾವಣೆಗಳು ಕಾಣುತ್ತದೆ. ವರ್ಷದ ಆರಂಭದಲ್ಲಿ ಅಂದರೆ ಜೂನ್ 1ರವರೆಗೂ ಗುರು 12ನೇ ಮನೆಯಲ್ಲಿ ತನ್ನ ಸಂಚಾರವನ್ನು ಮಾಡುವುದರಿಂದಾಗಿ ಇದು ಖರ್ಚುಗಳನ್ನು ಹೆಚ್ಚಿಸುತ್ತದೆ. ಆರೋಗ್ಯ, ವಿದೇಶ ಪ್ರಯಾಣ, ಶಿಕ್ಷಣ ಅಥವಾ ದೈವ ಕಾರ್ಯಗಳಿಗೆ ಖರ್ಚಾಗಬಹುದು. ಇದು ಒಳ್ಳೆಯದೇ, ಆದರೂ ಕೈಯಲ್ಲಿ ಹಣ ನಿಲ್ಲುವುದು ಕಷ್ಟಕರವಾಗಿರಲಿದೆ. ಜೊತೆಗೆ ಎರಡನೇ ಮನೆಯಲ್ಲಿ ಕೇತು ಡಿಸೆಂಬರ್ 6ರವರೆಗೂ ತನ್ನ ಸಂಚಾರವನ್ನು ಮಾಡುವುದರಿಂದಾಗಿ ಹಣದ ಬಗ್ಗೆ ಅನಾಸಕ್ತಿ ಅಥವಾ ಎಷ್ಟೇ ದುಡಿದರೂ ಸಾಲುತ್ತಿಲ್ಲ ಎಂಬ ಭಾವನೆ ಬರಬಹುದು. ಲೆಕ್ಕಪತ್ರಗಳನ್ನು ಸರಿಯಾಗಿ ಇಟ್ಟುಕೊಳ್ಳುವುದು ಮತ್ತು ಅನಗತ್ಯ ಆಡಂಬರದ ಖರ್ಚುಗಳನ್ನು ನಿಲ್ಲಿಸುವುದು ಅತ್ಯವಶ್ಯಕವಾಗಿರಲಿದೆ. ಇನ್ನು ಮುಂದಿನದಾಗಿ ಅಷ್ಟಮ ರಾಹುವಿನ ಪ್ರಭಾವ ಆರ್ಥಿಕ ವ್ಯವಹಾರಗಳಲ್ಲಿ ಯಾವ ರೀತಿಯಲ್ಲಿ ಇರಲಿದೆ ಎಂದು ತಿಳಿಯೋಣ. ಹಠಾತ್ ಲಾಭ, ಇನ್ಶೂರೆನ್ಸ್ ಹಣ, ಪಿತ್ರಾರ್ಜಿತ ಆಸ್ತಿ ತರಬಹುದು ಅಥವಾ ಹಠಾತ್ ಖರ್ಚುಗಳನ್ನು ಕೂಡ ತರಬಹುದು. ಈ ವರ್ಷ ಜೂಜಾಟ, ಬೆಟ್ಟಿಂಗ್, ರಿಸ್ಕ್ ಇರುವ ಸಾಲಗಳನ್ನು ಮಾಡಬೇಡಿ. ಇನ್ಶೂರೆನ್ಸ್ ಮತ್ತು ಎಮರ್ಜೆನ್ಸಿ ಫಂಡ್ ಮೇಲೆ ಗಮನ ಕೊಡಿ. ಹಾಗೆ ಅಕ್ಟೋಬರ್ 31ರ ನಂತರ ಗುರು ಸಿಂಹ ರಾಶಿಗೆ ಅಂದರೆ ಕರ್ಕಾಟಕ ರಾಶಿಯ ಎರಡನೇ ಮನೆಗೆ ಪ್ರವೇಶವನ್ನು ಪಡೆದಾಗ ಆರ್ಥಿಕ ಪರಿಸ್ಥಿತಿ ಸುಧಾರಿಸಲು ಆರಂಭಿಸುತ್ತದೆ. ಆದಾಯ ಸ್ಥಿರವಾಗಿರಲಿದೆ, ಉಳಿತಾಯ ಹೆಚ್ಚಾಗುತ್ತದೆ. ಇದು 2027ಕ್ಕೆ ಉತ್ತಮ ಸಮಯವೆಂದೇ ಹೇಳಬಹುದು. ಇನ್ನು ಮುಂದಿನದ್ದಾಗಿ ಕುಟುಂಬ ಮತ್ತು ದಾಂಪತ್ಯ ಜೀವನದಲ್ಲಿ ಗುರುವಿನ ಕೃಪೆ ಯಾವ ರೀತಿಯಲ್ಲಿ ಇರಲಿದೆ? 2026ರಲ್ಲಿ ಕೌಟುಂಬಿಕವಾಗಿ ಯಾವೆಲ್ಲ ರೀತಿಯ ಬದಲಾವಣೆಯನ್ನು ಕರ್ಕಾಟಕ ರಾಶಿಯವರು ಪಡೆಯಬಹುದು ಎಂದು ತಿಳಿಯೋಣ.
2026ರಲ್ಲಿ ಕುಟುಂಬ ಜೀವನ ಮಿಶ್ರ ಫಲಿತಾಂಶವನ್ನು ನೀಡಲಿದೆ. 2026ರಲ್ಲಿ ಕುಟುಂಬ ಜೀವನ ಮಿಶ್ರ ಫಲಿತಾಂಶವನ್ನು ಪಡೆಯಲು ಕಾರಣ ಎರಡನೇ ಮನೆಯಲ್ಲಿ ಕೇತು ಡಿಸೆಂಬರ್ 6ರವರೆಗೂ ಇರುವುದರಿಂದಾಗಿ ಕುಟುಂಬ ಸದಸ್ಯರೊಂದಿಗೆ ಮಾತುಕತೆ ಕಡಿಮೆಯಾಗಬಹುದು ಅಥವಾ ತಪ್ಪು ತಿಳುವಳಿಕೆ ಉಂಟಾಗಬಹುದು. ಕೆಲವೊಮ್ಮೆ ನೀವೇ ಒಂಟಿಯಾಗಿರಲು ಬಯಸಬಹುದು ಅಥವಾ ಕಟುವಾಗಿ ಮಾತನಾಡಬಹುದು. ಕುಟುಂಬಕ್ಕೆ ಒಂದು ಒಳ್ಳೆಯ ಸಮಯವೆಂದರೆ ಜೂನ್ 2ರಿಂದ ಅಕ್ಟೋಬರ್ 30ರವರೆಗೆ ಒಂದನೇ ಮನೆಯಲ್ಲಿ ಉಚ್ಚ ಗುರು ಇರುವುದರಿಂದಾಗಿ ಅವನ ದೃಷ್ಟಿ ಐದನೇ ಮನೆ ಅಂದರೆ ಮಕ್ಕಳ ಅವಶ್ಯಕತೆ, ಹಾಗೆ ಏಳನೇ ಮನೆ ಜೀವನ ಸಂಗಾತಿ ಮನೆಗಳ ಮೇಲೆ ಇರುತ್ತದೆ. ಮದುವೆಯಾಗದಿದ್ದವರಿಗೆ ಮದುವೆಯ ಯೋಗ, ದಂಪತಿಗಳಿಗೆ ಸಂತಾನ ಭಾಗ್ಯ ಮತ್ತು ಮಕ್ಕಳಿಂದ ಸಿಹಿ ಸುದ್ದಿಯ ಸಿಗುವ ಸಾಧ್ಯತೆ ಹೆಚ್ಚಾಗಿರಲಿದೆ. ಸಂಬಂಧಗಳನ್ನು ಸರಿಪಡಿಸಿಕೊಳ್ಳಲು ಇದು ಸುವರ್ಣ ಅವಕಾಶವನ್ನು ನೀಡಲಿದ್ದು, ಇನ್ನು ಡಿಸೆಂಬರ್ 6ರಂದು ಕೇತು ಎರಡನೇ ಮನೆಯಿಂದ ಒಂದನೇ ಮನೆಗೆ ಬಂದಾಗ ಕುಟುಂಬದಲ್ಲಿ ಅಂತರ ಕಡಿಮೆಯಾಗುತ್ತದೆ, ಮಾತುಕತೆ ಸುಗಮವಾಗುತ್ತದೆ. ಹಾಗೆ ನೀವು ವೈಯಕ್ತಿಕವಾಗಿ ಹೆಚ್ಚು ಆಧ್ಯಾತ್ಮಿಕರಾಗಲಿದ್ದೀರಿ. ಒಟ್ಟಾರೆ ಕುಟುಂಬದ ವಿಷಯದಲ್ಲಿ ಮಿಶ್ರ ಫಲಿತಾಂಶವು ನಿಮಗೆ ಸಿಗಲಿದೆ. ಇನ್ನು ಮುಂದಿನದ್ದಾಗಿ ಆರೋಗ್ಯ ಪರಿಸ್ಥಿತಿ ಅಷ್ಟಮ ರಾಹುವಿನಿಂದಾಗಿ ಯಾವೆಲ್ಲ ರೀತಿಯ ಬದಲಾವಣೆಯನ್ನು ಪಡೆಯಲಿದೆ ಎಂದು ತಿಳಿಯೋಣ. 2026ರಲ್ಲಿ ಆರೋಗ್ಯದ ಬಗ್ಗೆ ಅತಿಯಾದ ಹೆಚ್ಚು ಗಮನ ಕೊಡಬೇಕು. ಎಂಟನೇ ಮನೆಯಲ್ಲಿ ಅಷ್ಟಮ ರಾಹುವಿನ ಸಂಚಾರದಿಂದಾಗಿ ಜೀವನ ಶೈಲಿ ಸರಿ ಇಲ್ಲದಿದ್ದರೆ ಹಠಾತ್ ಆರೋಗ್ಯ ಸಮಸ್ಯೆಗಳು ಬರಲಿದೆ. ಆತಂಕ, ನಿದ್ರಾಹೀನತೆ ಅಥವಾ ಮಾನಸಿಕ ಒತ್ತಡ ಕಾಡುವ ಸಾಧ್ಯತೆ ಇರಲಿದೆ. ಸಣ್ಣ ಸಮಸ್ಯೆಗಳನ್ನು ನಿರ್ಲಕ್ಷಿಸಬೇಡಿ. ವರ್ಷದ ಆರಂಭದಲ್ಲಿ 12ನೇ ಮನೆಯಲ್ಲಿ ಗುರು ಇರುವುದರಿಂದಾಗಿ ಆಸ್ಪತ್ರೆ ಖರ್ಚುಗಳು ಬರಬಹುದು. ಆದರೆ ನೀವು ಸರಿಯಾದ ಚಿಕಿತ್ಸೆ ಪಡೆದರೆ ಗುಣಮುಖರಾಗಲಿದ್ದೀರಿ. ಇನ್ನು ಜೂನ್ 2ರಿಂದ ಅಕ್ಟೋಬರ್ 30ರವರೆಗೂ ಪರಿಸ್ಥಿತಿ ಸುಧಾರಿಸಲಿದೆ. ಒಂದನೇ ಮನೆಯಲ್ಲಿ ಉಚ್ಚ ಗುರು ಹಂಸ ಯೋಗವನ್ನು ಸೃಷ್ಟಿಸಲಿದ್ದು, ಇದು ನಿಮಗೆ ರಕ್ಷಾ ಕವಚದಂತೆ ಕೆಲಸ ಮಾಡುತ್ತದೆ. ರೋಗ ನಿರೋಧಕ ಶಕ್ತಿ ಹೆಚ್ಚಾಗುತ್ತದೆ, ಮನಸ್ಸು ಶಾಂತವಾಗುತ್ತದೆ, ಹಾಗೆ ಚಿಕಿತ್ಸೆಗಳು ಫಲ ನೀಡುತ್ತದೆ. ಈ ಸಮಯದಲ್ಲಿ ಯೋಗ, ಪ್ರಾಣಾಯಾಮ ಮತ್ತು ಒಳ್ಳೆಯ ಆಹಾರ ಪದ್ಧತಿಯನ್ನು ರೂಢಿ ಮಾಡಿಕೊಳ್ಳಿ. ಇನ್ನು ಒಂದು ಎಚ್ಚರಿಕೆ ಎಂದರೆ ಸೆಪ್ಟೆಂಬರ್ 18ರಿಂದ ನವೆಂಬರ್ 12ರವರೆಗೆ ಕುಜ ನಿಮ್ಮ ರಾಶಿಯಲ್ಲೇ ಅಂದರೆ ಒಂದನೇ ಮನೆಯಲ್ಲಿ ನೀಚನಾಗಿ ಇರುವುದರಿಂದಾಗಿ ಈ ಸಮಯದಲ್ಲಿ ನೀವು ದೇಹದಲ್ಲಿ ಉಷ್ಣತೆ, ರಕ್ತದೊತ್ತಡ ಅಥವಾ ಸಣ್ಣ ಪುಟ್ಟ ಗಾಯಗಳು ಆಗುವ ಸಾಧ್ಯತೆ ಇರಲಿದೆ. ಡ್ರೈವಿಂಗ್ ಮಾಡುವಾಗ ಹಾಗೆ ಕೋಪದ ವಿಷಯದಲ್ಲಿ ಬಹಳ ಎಚ್ಚರಿಕೆಯನ್ನು ವಹಿಸುವುದು ಬಹು ಮುಖ್ಯವಾಗಿರಲಿದೆ. ಇದು ಕರ್ಕಾಟಕ ರಾಶಿಯವರು ಆರೋಗ್ಯಕ್ಕೆ ಸಂಬಂಧಿಸಿದಂತೆ ವಹಿಸಬೇಕಾದ ಎಚ್ಚರಿಕೆ ಕ್ರಮವಾಗಿದ್ದು, ಇನ್ನು ವಿದ್ಯಾರ್ಥಿಗಳ ಜೀವನದಲ್ಲಿ ಈ 2026ರಲ್ಲಿ ಯಾವೆಲ್ಲ ರೀತಿಯ ಬದಲಾವಣೆ ಆಗಲಿದೆ ಎಂದು ತಿಳಿಯೋಣ.
ಅದಕ್ಕಿಂತ ಮುಂಚೆ ಯಾರಿನ್ನೂ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ಲ, ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋಗೊಂದು ಲೈಕ್ ಮಾಡೋದನ್ನ ಮರ್ತಿದ್ರೆ ವಿಡಿಯೋಗೊಂದು ಲೈಕ್ ಮಾಡಿ. 2026ರಲ್ಲಿ ಕರ್ಕಾಟಕ ರಾಶಿಯ ವಿದ್ಯಾರ್ಥಿಗಳಿಗೆ ವಿಶೇಷವಾಗಿ ಉನ್ನತ ಶಿಕ್ಷಣ ಮತ್ತು ರಿಸರ್ಚ್ ಮಾಡುವವರಿಗೆ ಅದ್ಭುತವಾಗಿರಲಿದೆ. 9ನೇ ಮನೆಯಲ್ಲಿ ಶನಿ ಇರುವುದರಿಂದಾಗಿ ಕಠಿಣ ವಿಷಯಗಳನ್ನು ಓದಲು ಬೇಕಾದ ಏಕಾಗ್ರತೆ ಮತ್ತು ಶಿಸ್ತು ಸಿಗಲಿದೆ. ವಿಶೇಷವಾಗಿ ಜೂನ್ 2ರಿಂದ ಅಕ್ಟೋಬರ್ 30ರವರೆಗೂ 1ನೇ ಮನೆಯಲ್ಲಿ ಉಚ್ಚ ಗುರು ನಿಮ್ಮ 5ನೇ ಮನೆ ಅಂದರೆ ವಿದ್ಯಾಸ್ಥಾನ, 9ನೇ ಮನೆ ಅಂದರೆ ಉನ್ನತ ಶಿಕ್ಷಣ ಮನೆಯನ್ನು ನೋಡುತ್ತಾನೆ. ಪರೀಕ್ಷೆಗಳಲ್ಲಿ ಯಶಸ್ಸು, ಅಡ್ಮಿಷನ್, ಸ್ಕಾಲರ್ಶಿಪ್ ಪಡೆಯಲು ಇದು ಅತ್ಯುತ್ತಮವಾದ ಸಮಯವಾಗಿರಲಿದೆ. ಗುರುಗಳ ಮಾರ್ಗದರ್ಶನ ಸಿಗುವುದರಿಂದಾಗಿ ನೀವು ಹೆಚ್ಚಿನ ಯಶಸ್ಸನ್ನು, ಅಂಕದ ಗಳಿಕೆಯನ್ನು ಮಾಡಬಹುದಾಗಿರಲಿದೆ. ಇನ್ನು 8ನೇ ಮನೆಯಲ್ಲಿ ರಾಹುವಿನ ಸಂಚಾರದ ಪರಿಣಾಮವಾಗಿ ಸೈಕಾಲಜಿ, ಡೇಟಾ ಸೈನ್ಸ್, ಜ್ಯೋತಿಷ್ಯ, ರಿಸರ್ಚ್ ಅಥವಾ ನಿಗೂಢ ವಿಷಯಗಳಲ್ಲಿ ಆಸಕ್ತಿ ಮೂಡಬಹುದು. ಈ ಕ್ಷೇತ್ರಗಳಲ್ಲಿ ನೀವು ಆಸಕ್ತಿ ಹೊಂದಿದರೆ ಅದರಲ್ಲಿ ನೀವು ಮಿಂಚಲಿದ್ದೀರಿ. ಒಟ್ಟಾರೆ ವಿದ್ಯಾರ್ಥಿಗಳಿಗೆ ಈ ಸಮಯ ಅದ್ಭುತ ಸಮಯವೆಂದೇ ಹೇಳಬಹುದು. ತಮ್ಮ ಕನಸು ನನಸಾಗುವ ಸಾಧ್ಯತೆ ಅಧಿಕವಾಗಿರಲಿದೆ. ಇನ್ನು ಸ್ವ ಉದ್ಯೋಗ, ವ್ಯಾಪಾರ ವ್ಯವಹಾರವನ್ನು ಮಾಡುವವರಿಗೆ ಈ 2026ನೇ ವರ್ಷ ಯಾವೆಲ್ಲ ರೀತಿಯ ಫಲಿತಾಂಶವನ್ನು ನೀಡಲಿದೆ ಎಂದು ತಿಳಿಯೋಣ. 2026ರಲ್ಲಿ ವ್ಯಾಪಾರದಲ್ಲಿ ಮಿಶ್ರ ಫಲಿತಾಂಶವನ್ನು ಗ್ರಹ ಸಂಚಾರವು ನೀಡಲಿದ್ದು ಎಚ್ಚರಿಕೆಯ ಅಗತ್ಯವಾಗಿರಲಿದೆ. ಕಾರಣ 8ನೇ ಮನೆಯಲ್ಲಿ ರಾಹು ಇರಲಿದ್ದಾನೆ. ವ್ಯಾಪಾರಿಗಳು ಸಾಲ, ತೆರಿಗೆ, ಗುಪ್ತ ಶತ್ರುಗಳು ಮತ್ತು ಪಾಲುದಾರರ ನಂಬಿಕೆಯ ವಿಷಯದಲ್ಲಿ ಬಹಳ ಜಾಗರೂಕರಾಗಿ ಇರಬೇಕಾಗಿರಲಿದೆ. ನಿಯಮಗಳು ಅಥವಾ ಬಿಸಿನೆಸ್ ಪಾಲಿಸಿಗಳಲ್ಲಿ ಹಠಾತ್ ಬದಲಾವಣೆಗಳು ಬರಬಹುದಾಗಿರಲಿದೆ. ಅದೇ ಸಮಯದಲ್ಲಿ ಜೂನ್ 2ರಿಂದ ಅಕ್ಟೋಬರ್ 30ರವರೆಗೆ ಗುರು ನಿಮಗೆ ರಕ್ಷಾ ಕವಚದಂತೆ ಇರುತ್ತಾನೆ. 1ನೇ ಮನೆಯಲ್ಲಿ ಉಚ್ಚ ಗುರು 7ನೇ ಮನೆಯ ಪಾಲುದಾರಿಕೆ ಮತ್ತು 11ನೇ ಮನೆ ಲಾಭದ ಮನೆಯನ್ನು ನೋಡುವುದರಿಂದಾಗಿ ನೀವು ಸರಿಯಾದ ನಿರ್ಧಾರಗಳನ್ನು ತೆಗೆದುಕೊಳ್ಳಲಿದ್ದೀರಿ. ಹೊಸ ಪಾಲುದಾರಿಕೆ ಮಾಡಿಕೊಳ್ಳಲು ಅಥವಾ ಅಗ್ರಿಮೆಂಟ್ಗೆ ಸಹಿ ಹಾಕಲು ವರ್ಷದ ಮಧ್ಯಭಾಗ ಅಂದರೆ ಜೂನ್ನಿಂದ ಅಕ್ಟೋಬರ್ ಅತ್ಯುತ್ತಮವಾಗಿರಲಿದೆ. ಇನ್ನು 8ನೇ ಮನೆಯಲ್ಲಿ ರಾಹುವಿನ ಸಂಚಾರದಿಂದಾಗಿ ಕೆಲವೊಮ್ಮೆ research, data analysis, mining, insurance ಅಥವಾ ರಹಸ್ಯ ಮಾಹಿತಿ, ವಿದೇಶಿ ತಂತ್ರಜ್ಞಾನಕ್ಕೆ ಸಂಬಂಧಿಸಿದ ಬಿಸಿನೆಸ್ಗಳಿಗೆ ಲಾಭ ತರಬಹುದು. ಆದರೆ ನೀತಿ ಬಹಿರಂಗವಾಗಿ ನಡೆದರೆ ಸಂಕಷ್ಟ ಕಟ್ಟಿಟ್ಟ ಬುತ್ತಿಯಾಗಿರಲಿದೆ. ಇದು ವ್ಯಾಪಾರ ವ್ಯವಹಾರವನ್ನು ಮಾಡುತ್ತಿರುವ ಕರ್ಕಾಟಕ ರಾಶಿಯವರು 2026ರಲ್ಲಿ ಪ್ರಮುಖವಾಗಿ ನೋಡುವ ಬದಲಾವಣೆಯಾಗಿದ್ದು, ಈ ಎಲ್ಲ ಕ್ಷೇತ್ರಗಳಲ್ಲಿ ಆಹಾ ಸಮಯದಲ್ಲಿ ಆ ರೀತಿಯ ಎಚ್ಚರಿಕೆ ಕ್ರಮಗಳನ್ನು ನೀವು ತೆಗೆದುಕೊಂಡು ಮುಂದುವರೆದರೆ ಆಗುವ ಅನಾಹುತ ಹಾಗೆ ಒಂದಿಷ್ಟು ಗೊಂದಲ ಸಮಸ್ಯೆಗಳನ್ನು ಪರಿಹರಿಸಿಕೊಳ್ಳಬಹುದಾಗಿರಲಿದೆ. ಹಾಗೆ ಈ ಸಮಯದಲ್ಲಿ ಗ್ರಹ ಸಂಚಾರದ ಪರಿಣಾಮವಾಗಿ ಉಂಟಾಗಿರುವ ದೋಷಗಳ ನಿವಾರಣೆಗೆ ಹಾಗೆ ಈ ಸಮಯದಲ್ಲಿ ಗ್ರಹ ಶಾಂತಿಗಾಗಿ ನಾನು ಇಲ್ಲಿ ಹೇಳಿರುವ ಕೆಲವು ಸರಳ ಜ್ಯೋತಿಷ್ಯ ಪರಿಹಾರವನ್ನು ತಪ್ಪದೇ ಅನುಸರಿಸಿ. ಇದು ನಿಮ್ಮ ಜೀವನದಲ್ಲಿ ಸಕಾರಾತ್ಮಕ ಬದಲಾವಣೆಯನ್ನು ತರಲಿದೆ. ಮೊದಲಿಗೆ ಅಷ್ಟಮ ರಾಹುವಿನ ಶಾಂತಿಗಾಗಿ ಶಿವನ ಆರಾಧನೆ ಮಾಡಿ. ಪ್ರತಿದಿನ ಓಂ ನಮೋ ಶಿವಾಯ ಎಂಬ ಜಪವನ್ನು ಮಾಡಿ. ಇದು ನಿಮಗೆ ಅತ್ಯಂತ ಹೆಚ್ಚಿನ ಶುಭ ಫಲಿತಾಂಶವನ್ನು ತರಲಿದ್ದು, ದುರ್ಗಾದೇವಿಯ ಆರಾಧನೆ, ದುರ್ಗಾ ಕವಚವನ್ನು ನೀವು ಪಠಿಸುವುದರಿಂದಾಗಿ ಅತ್ಯಂತ ಹೆಚ್ಚಿನ ಶಕ್ತಿಯನ್ನು ಪಡೆದುಕೊಳ್ಳಬಹುದಾಗಿರಲಿದೆ. ಇನ್ನು ಎರಡನೇ ಮನೆಯಲ್ಲಿ ಕೇತುವಿನ ಸಂಚಾರದ ಪರಿಣಾಮವನ್ನು ಕಡಿಮೆ ಮಾಡಲು ಗಣೇಶನನ್ನು ಪೂಜಿಸುವುದು, ಓಂ ಗಂ ಗಣಪತಿಯೇ ನಮಃ ಎಂಬ ಜಪವನ್ನು ಮಾಡುವುದು ಅತ್ಯಂತ ಹೆಚ್ಚಿನ ಸುಧಾರಣೆಯನ್ನು ನಿಮ್ಮ ಜೀವನದಲ್ಲಿ ತರಲಿದ್ದು, ಕೆಲಸದಲ್ಲಿ ಇರುವಂಥ ಅನೇಕ ರೀತಿಯ ಅಡೆತಡೆಗಳನ್ನು ನೀವು ನಿವಾರಿಸಿಕೊಳ್ಳಬಹುದಾಗಿರಲಿದೆ. ಇನ್ನು ಕುಜನ ಶಾಂತಿಗಾಗಿ ಹಾಗೆ ಆಗುವ ಆಪತ್ತುಗಳನ್ನು ಕಡಿಮೆ ಮಾಡಲು, ಕೋಪವನ್ನು ತಡೆಯಲು ಹನುಮಾನ್ ಚಾಲೀಸವನ್ನು ಪಠಿಸುವುದು ಬಹು ಮುಖ್ಯವಾಗಿರಲಿದೆ. ಇದರಿಂದಾಗಿ ಹನುಮಂತನ ಕೃಪೆ ನಿಮಗೆ ಸಿಗಲಿದೆ. ಹಾಗೆ ಗುರುವಿನ ಅನುಗ್ರಹಕ್ಕಾಗಿ ನೀವು ಈ ಸಮಯದಲ್ಲಿ ಗುರುವಾರದಂದು ಬ್ರಾಹ್ಮಣರಿಗೆ, ಗುರುಗಳಿಗೆ ಅಥವಾ ಬಡವರಿಗೆ ಕಡಲೆ ಬೇಳೆ ಅಥವಾ ಹಳದಿ ಬಣ್ಣದ ಸಿಹಿಯನ್ನು ದಾನ ಮಾಡಿ. ಇದು ನಿಮಗೆ ಅತ್ಯಂತ ಹೆಚ್ಚಿನ ಶುಭ ಫಲಿತಾಂಶವನ್ನು ಪಡೆಯಲು ಸಾಧ್ಯವಾಗಲಿದ್ದು, ಇದರಿಂದಾಗಿ ಆಗುವ ಅನಾಹುತ ತೊಂದರೆಗಳನ್ನು ತಪ್ಪಿಸಬಹುದಾಗಿರಲಿದೆ. ಇದು ಇವತ್ತಿನ ವಿಡಿಯೋ ಆಗಿತ್ತು. ವಿಡಿಯೋ ಇಷ್ಟ ಆಗಿದ್ದಲ್ಲಿ ವಿಡಿಯೋಗೊಂದು ಲೈಕ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ಹಾಗೆ ಇವತ್ತಿನ ಡಿಸ್ಕ್ರಿಪ್ಷನ್ನಲ್ಲಿ ನಿಮಗೆ ಅವಶ್ಯಕತೆ ಇರುವಂತಹ ಕೆಲವು ಪ್ರಾಡಕ್ಟ್ಗಳನ್ನ ಲಿಂಕ್ ಹಾಕಿರ್ತೀನಿ, ಬೇಕಾಗಿದ್ದಲ್ಲಿ ನೀವು ಅಲ್ಲಿ ಖರೀದಿಸಬಹುದು. ಹಾಗೆ ಇವತ್ತಿನ ವಿಡಿಯೋ ಇಷ್ಟ ಆಗಿದ್ದಲ್ಲಿ ವಿಡಿಯೋಗೊಂದು ಲೈಕ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ಹಾಗೆ ಈ ವಿಡಿಯೋನ ನಿಮ್ಮ ಕುಟುಂಬದವರಿಗೆ, ಸ್ನೇಹಿತರಿಗೆ ಮತ್ತು ಕರ್ಕಾಟಕ ರಾಶಿಗೆ ಸೇರಿದ ವ್ಯಕ್ತಿಗಳಿಗೆ ಶೇರ್ ಮಾಡಿ.